ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ದದ್ಯಾದಯಾನುಪವನೋ ದ್ರವಿಣಾಂಬುಧಾರಾಂ ಅಸ್ಮಿನ್ನ ಕಿಂಚನ ವಿಹಂಗ ಶಿಶೌ ವಿಷಣ್ಣೆ ದುಷ್ಕರ್ಮ ಘರ್ಮಮಪನೀಯ ಚಿರಾಯ ದೂರಂ ನಾರಾಯಣ ಪ್ರಣಯಿನಿ ನಯನಾಂಬುವಾಹ. ಹೇ ನಾರಾಯಣನ ಪ್ರಿಯ ಪತ್ನಿಯೇ, ದೀನನಾದ ನಾನು ದುಷ್ಕರ್ಮಗಳೆಂಬ ಬಿರು ಬಿಸಿಲಿನ ತಾಪದಿಂದ ಅಸಹಾಯಕ ಸಣ್ಣ ಪಕ್ಷಿಯಂತೆ ಬಳಲಿದ್ದೇನಮ್ಮ. ಹೇ ಲಕ್ಷ್ಮಿಯೇ, ನೀನು ಕರುಣೆಯೆಂಬ ತಂಪಾದ ವಾಯುವಿನಿಂದ ಕೂಡಿದ ದಟ್ಟವಾದ ಮೋಡದಂತಿರುವ ನಿನ್ನ ಕೃಪಾದೃಷ್ಟಿಯ ಧಾರೆಯನ್ನ ನನ್ನ ಮೇಲೆ ಸುರಿಸಿ ಹರಸಮ್ಮ. ತನ್ಮೂಲಕ ದಾರಿದ್ರ್ಯದ ತಾಪದಿಂದ ನನ್ನನ್ನು ಸಂಪೂರ್ಣವಾಗಿ ದೂರ ಮಾಡಿ ನನ್ನ ಮೇಲೆ ನೀನು ಐಶ್ವರ್ಯದ ಮಳೆಯನ್ನು ಸುರಿಸಿ ನನ್ನನ್ನು ತಣಿಯುವಂತೆ ಮಾಡು ತಾಯಿ ಅಂತ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಲಕ್ಷ್ಮೀನಾರಾಯಣರನ್ನು ಪ್ರಾರ್ಥನೆ ಮಾಡಿದ್ದಾರೆ. ಆತ್ಮೀಯರೇ, ಹಿಂದಿನ ಶ್ಲೋಕಗಳೆಲ್ಲ ಗುರುಗಳು ಲಕ್ಷ್ಮೀನಾರಾಯಣರನ್ನ ಸ್ತುತಿ ಮಾಡುತ್ತಾ ಬಂದಿದ್ದಾರೆ. ಇನ್ನು ಈ ಶ್ಲೋಕದಲ್ಲಿ ನೇರವಾಗಿ ಯಾವ ಕಾರಣದಿಂದ ಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡುತ್ತಿದ್ದಾರೋ ಆ ಪ್ರಾರ್ಥನೆಯನ್ನ ಈಗ ಸಲ್ಲಿಸ್ತಾ ಇದ್ದಾರೆ. ಸುವರ್ಣಧಾರೆಯನ್ನ, ಅಂದ್ರೆ ಕನಕಧಾರೆಯನ್ನ ಸುರಿಸಮ್ಮ ಅಂತ ದದ್ಯಾ ದಯಾನುಪವನೋ ದ್ರವಿಣಾಂಬುಧಾರಾಂ ಅಂತ ಪ್ರಾರ್ಥನೆ ಮಾಡಿದ್ದಾರೆ. ಬಲವಾದ ಗಾಳಿಯಿಂದ ಮೋಡವು ಸೃಷ್ಟಿಯಾಗುತ್ತೆ. ಈ ಮೋಡವು ಮಳೆಗಾಲದಲ್ಲಿ ಸದಾ ಇರುತ್ತೆ. ಆಗ ಮೋಡಗಳಿಗೆ ಅಷ್ಟು ಬೆಲೆ ಇರೋದಿಲ್ಲ. ಆದರೆ ಬೇಸಿಗೆಯ ಬೇಗೆಯಲ್ಲಿ ಬೆಂದಾಗ, ಮಳೆಗಾಗಿ ಹಾತೊರೆಯುತ್ತಿರುವಾಗ ಅಕಸ್ಮಾತಾಗಿ ಆಗೇನಾದರೂ ಗಾಳಿ ಬೀಸಿ ಮೋಡಗಳು ಸೃಷ್ಟಿಯಾದರೆ ಆಗ ಆ ಬಿಸಿಲಿನ ಝಳವು ಕಡಿಮೆಯಾಗತ್ತೆ. ಒಮ್ಮೆ ತಂಪಾದ ಗಾಳಿ ಬೀಸಿ ಇಡೀ ವಾತಾವರಣವನ್ನೇ ಆರ್ದ್ರತೆಯಿಂದ ಕೂಡುವಂತೆ ಮಾಡುತ್ತೆ. ನಂತರ ಆ ಮೋಡದಿಂದ ಧಾರಾಕಾರವಾಗಿ ಮಳೆ ಸುರಿಸಿ ಇಡೀ ಪ್ರದೇಶವನ್ನೇ ತಂಪು ಮಾಡುವಂತೆ, ಹೇ ಜಗನ್ಮಾತೆ, ನಿನ್ನ ದಯೆ ಅನ್ನುವ ದೃಷ್ಟಿಯೇ ಮೋಡವಾಗಿಸಿ ನನ್ನ ಮೇಲೆ ನಿರಂತರವಾದ ಐಶ್ವರ್ಯದ ಧಾರೆಯನ್ನು ಸುರಿಸಿ ಈ ದಾರಿದ್ರ್ಯವೆಂಬ ಬಿಸಿಲಿನ ಝಳವನ್ನ ಹೋಗಲಾಡಿಸಮ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ದಾರೆ.
ಯಾಕೆ ನಾನು ಬಿಸಿಲಿನ ತಾಪದಿಂದ ಬಳಲಿದ್ದೇನೆ ಅಂತಂದರೆ ದುಷ್ಕರ್ಮ ಘರ್ಮಮಪನೀಯ ಅಂದರೆ ಹೇ ಜಗನ್ಮಾತೆ, ನಾನು ಹಿಂದಿನ ಜನ್ಮಗಳಲ್ಲಿ ಒಂದೂ ಒಳ್ಳೆ ಕೆಲಸ ಮಾಡಲಿಲ್ಲ, ಘೋರವಾದ ದುಷ್ಕರ್ಮಗಳನ್ನೇ ಮಾಡಿದ್ದೇನೆ, ಹೇಳಿಕೊಳ್ಳಲಿಕ್ಕೂ ಒಂದಾದರೂ ಒಳ್ಳೆ ಕೆಲಸವನ್ನು ಮಾಡಲಿಲ್ಲ. ಆ ಹಿಂದಿನ ಅನೇಕ ಜನ್ಮಾಂತರಗಳ ಪಾಪವೆಂಬ ಸಹಿಸಲಾರದ ತಾಪವೇ ಇಲ್ಲಿ ಗುರುಗಳು ಘರ್ಮ ಅಂತ ಹೇಳಿ ಕರೆದಿದ್ದಾರೆ. ಮತ್ತೆ ಈ ಘರ್ಮ ಅಂದರೆ ಕೆಟ್ಟ ಕೆಲಸಗಳಿಂದ ಉಂಟಾಗಬಹುದಾದ ಮೂರು ವಿಧದ ತಾಪಗಳು ಅಂತ ಹೇಳ್ತಾರೆ. ಅದನ್ನೇ ಆಧ್ಯಾತ್ಮಿಕ, ಆದಿಭೌತಿಕ, ಆದಿದೈವಿಕ ಅನ್ನುವಂಥ ತಾಪತ್ರಯಗಳು. ಮನುಷ್ಯ ಈ ಮೂರರಿಂದಲೇ ಸದಾಕಾಲ ಬಳಲಿ ಬೆಂಡಾಗಿ ಹೋಗ್ತಾ ಇರ್ತಾನೆ. ಆದರೆ ನಾವು ಈ ಮೂರು ವಿಧದ ತಾಪದಲ್ಲಿ ಬೆಂದು ಹೋಗುತ್ತಿದ್ದೇವೆ ಅನ್ನುವ ವಿಷಯವೇ ಬಹಳಷ್ಟು ಜನಗಳಿಗೆ ಗೊತ್ತಿರೋದಿಲ್ಲ. ಯಾಕೆ ಅಂದರೆ ಬಹಳಷ್ಟು ಹಿಂದಿನ ಜನ್ಮಗಳಿಂದಲೂ ಈ ತಾಪದಲ್ಲಿಯೇ ಮುಳುಗಿ ಅನುಭವಿಸುತ್ತಿರುವ ನಮಗೆ ಅದು ಅಂಟಿಕೊಂಡು ಬಂದಿರುವುದರಿಂದ ಈ ತಾಪದಿಂದ ಮುಕ್ತರಾಗುವಂಥ ಒಂದು ವಿಚಾರವೇ ತಿಳಿದಿರೋದಿಲ್ಲ. ಒಂದು ಹದಿನೈದು ದಿನಗಳ ಕಾಲ ಒಬ್ಬ ಚಾಲಕ, ವಾಹನವನ್ನು ನಡೆಸುವಂಥ ಡ್ರೈವರ್, ಹಗಲು ರಾತ್ರಿಗಳು ದೊಡ್ಡ ವಾಹನವನ್ನು ಚಲಿಸಿ ಚಲಿಸಿ ಹದಿನಾರನೇ ರಾತ್ರಿ ಮಲಗಿದಾಗ ಆ ರಾತ್ರಿಯಲ್ಲೂ ಕನವರಿಸುತ್ತಾ ಕೈಯನ್ನು ಹೀಗೇ ಆಡಿಸ್ತಾ ಇರ್ತಾನೆ. ಏಕೆಂದರೆ ಆ ಹದಿನೈದು ಹದಿನಾರು ದಿನಗಳ ನಿರಂತರವಾದ ಆ ಚಾಲನೆ ಅವನಿಗೆ ರಾತ್ರಿಯ ನಿದ್ರೆಯಲ್ಲೂ ಹಾಗೆ ಕನವರಿಸುವಂತೆ ಮಾಡುತ್ತೆ. ಹೀಗೆ ಜನ್ಮಾಂತರಗಳ ಆ ಪಾಪದ ತಾಪವು, ಅದರಿಂದ ಮುಕ್ತರಾಗಬೇಕು ಅನ್ನುವಂಥ ಕನಿಷ್ಠ ಜ್ಞಾನವೂ ನಮಗಿರೋದಿಲ್ಲ. ಮತ್ತು ನಮ್ಮ ಕರ್ಮಗಳು ನಮಗೆ ಮೂರು ರೀತಿಯಲ್ಲಿ ಪೀಡಿಸುತ್ತೆ ಅಂತ. ಆಧ್ಯಾತ್ಮಿಕ ಅಂದರೆ ನಮಗೆ ಒದಗಬಹುದಾದಂಥ ಶಾರೀರಿಕ ಹಾಗೂ ಮಾನಸಿಕ ರೋಗ ರುಜುನಾದಿಗಳು ಮತ್ತು ದಾರಿದ್ರ್ಯ, ಇದನ್ನು ಆಧ್ಯಾತ್ಮಿಕ ಅಂತ ಕರೆದಿದ್ದಾರೆ. ಆದಿಭೌತಿಕ ನಮಗೆ ಇತರ ಜೀವಿಗಳಿಂದ ಒದಗಬಹುದಾದಂತಹ ಸಂಕಷ್ಟಗಳು, ತೊಂದರೆಗಳನ್ನು ಆದಿಭೌತಿಕ ತಾಪ ಅಂತ ಕರೆದಿದ್ದಾರೆ. ಇನ್ನು ಕೊನೆಯದಾಗಿ ಆದಿದೈವಿಕ, ಪರಿಸರಗಳಿಂದ ಅಥವಾ ಪಂಚಭೂತಗಳಿಂದ ಅನುಭವಿಸುವಂಥ ಕಷ್ಟ ನಷ್ಟಗಳು, ಭೂಕಂಪ, ಸುನಾಮಿ, ಪ್ರಕೃತಿ ವಿಕೋಪ, ಇದ್ದಕ್ಕಿದ್ದ ಹಾಗೆ ಅತಿಯಾದಂಥ ಮಳೆ, ಮಳೆಯೇ ಇಲ್ಲದೆ ಇರುವಂಥದ್ದು, ಇದೆಲ್ಲ ಆದಿದೈವಿಕ ಅಂತ ಹೇಳಿ. ಈ ಎಲ್ಲ ದುಷ್ಕರ್ಮ ಘರ್ಮವೆಂಬ ತಾಪಗಳಿಂದ ನಾವು ಸದಾ ಬೆಂದು ಹೋಗ್ತಾ ಇರ್ತೇವೆ. ಅಷ್ಟು ಮಾತ್ರವಲ್ಲ, ಈಗ ನನಗೆ ದಾರಿದ್ರ್ಯ ಬಂದಿದೆ ಎಂದರ ಅರ್ಥ ಏನು?
ನಾನು ನನ್ನ ಹಿಂದಿನ ಜನ್ಮಗಳಲ್ಲಿ ಯಾರಿಗೂ ಸಹ ಕೈ ಎತ್ತಿ ದಾನ ಮಾಡಲೇ ಇಲ್ಲ, ಸಹಾಯ ಮಾಡಲಿಲ್ಲ ಅನ್ನುವುದೇ ಕಾರಣ. ಹಾಗಾಗಿ ಅಮ್ಮ, ನಾನು ನನ್ನ ಹಿಂದಿನ ಜನ್ಮಗಳಲ್ಲಿ ಲೋಭಿಯಾಗಿ ಧನದಾಹಿಯಾಗಿ ಒಬ್ಬರಿಗೂ ದಾನ ಮಾಡಲಿಲ್ಲ. ಅಷ್ಟು ಮಾತ್ರವಲ್ಲ, ನಾನು ನಾನಾಗಿ ಕೊಡಲಿಲ್ಲ, ಮತ್ತೆ ಯಾರೇ ನನ್ನನ್ನು ಬೇಡಿ ಬಂದರೆ ನಾನು ಅವರಿಗೆ ಕೊಡದೆ, ಬಿಡುಗಾಸನ್ನು ಕೊಡದೆ ಅವರನ್ನು ನಿಂದಿಸಿ ಕಳುಹಿಸಿದರ ಫಲವೋ ಏನೋ, ಬಹುಶಃ ಈ ಕಾರಣದಿಂದ ಈ ಜನ್ಮದಲ್ಲಿ ನನಗೆ ದಟ್ಟ ದಾರಿದ್ರ್ಯ ಬಂದು ಒದಗಿದೆ. ಜನ್ಮದ ಆರಬ್ಧ್ಯ ನಾನು ದಾರಿದ್ರ್ಯದಲ್ಲೇ ಬದುಕುವಂತಾಗಿದೆ ಅಂತ ಹೇಳುತ್ತಾ ಗುರುಗಳು ಅಸ್ಮಿನ್ ಕಿಂಚನ ಅಂತ ಹೇಳಿದ್ದಾರೆ. ಇದು ಗುರುಗಳಿಗೆ ಅವರೇ ಹೇಳಿಕೊಳ್ತಾ ಇದ್ದಾರೆ ಅಂತ ಭಾವಿಸಬಾರದು. ಅವರು ಪರಮ ಪುನೀತವಾದಂಥ ಜನ್ಮವನ್ನು ಹೊಂದಿದ್ದಾರೆ, ನಮಗಾಗಿ ಜನ್ಮವನ್ನು ಧಾರಣೆ ಮಾಡಿದ್ದಾರೆ. ನಾವು ನಮಗೋಸ್ಕರವಾಗಿ ಇದನ್ನೆಲ್ಲ ಹೇಳಿಕೊಳ್ಳಬೇಕು ಅಮ್ಮನಲ್ಲಿ, ಪರಮಾತ್ಮನಲ್ಲಿ ಎನ್ನುವುದನ್ನು ಹೇಳ್ತಾ ಇದ್ದಾರೆ. ಮುಂದೆ ಅವರು ವಿಹಂಗ ಶಿಶೌ ವಿಷಣ್ಣೆ ಎಂದಿದ್ದಾರೆ. ಅಂದರೆ ದೀನನಾಗಿಯೂ ದುರ್ಬಲವಾಗಿಯೂ ವಿಷಣ್ಣವಾದ ಮಗು ಪಕ್ಷಿಯಂತೆ ನಾನಿದ್ದೇನಮ್ಮ, ನಿನ್ನ ದಯೆಗಾಗಿ ನಿನ್ನ ಕೃಪೆಗಾಗಿ ನಾನು ಹಂಬಲಿಸಿ ನಿನ್ನನ್ನು ಕೇಳಿಕೊಳ್ಳುತ್ತಿದ್ದೇನೆ ತಾಯೆ. ಒಮ್ಮೆ ಕೃಪಾದೃಷ್ಟಿಯಿಂದ ದ್ರವಿಣಾಂಬುಧಾರ ಅಂದಿದ್ದಾರೆ ನೋಡಿ. ಅಂದರೆ ನನ್ನ ಮೇಲೆ ನೀನು ಸಂಪತ್ತಿನ ಮಳೆಯನ್ನು ಒಮ್ಮೆ ಸುರಿಸಮ್ಮ, ತನ್ಮೂಲಕ ನನಗೆ ತಾಪತ್ರಯಗಳು ಚಿರಾಯ ದೂರ, ಸಂಪೂರ್ಣವಾಗಿ ದೂರವಾಗಲಿ, ನಿವಾರಣೆಯಾಗಿ ನಿಜವಾದ ಶಾಂತಿ ಲಭ್ಯವಾಗುವಂತೆ ಮಾಡಮ್ಮ. ಹಾಗಾಗಿ ನಾವು ಮಂತ್ರಗಳನ್ನು ಹೇಳುವಾಗ ಕೊನೆಯಲ್ಲಿ ಶಾಂತಿ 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 ಅಂತ ಮೂರು ಸಲ ಹೇಳಲಿಕ್ಕೆ ಕಾರಣ ಏನಪ್ಪಾ ಅಂದರೆ, ಈ ಮೂರು ವಿಧದ ತಾಪಗಳು ನಿವಾರಣೆಯಾಗಿ ನಿಜವಾದ ಶಾಂತಿ ನಮಗೆ ಸಿದ್ಧಿಯಾಗಲಿ ಅಂತ. ಮತ್ತು ಚಿರಾಯ ದೂರ ಅಂತ ಕೇಳಿದ್ದಾರಲ್ಲ, ಅದರ ಧ್ವನಿ ಅರ್ಥವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ನನ್ನ ತಾಪತ್ರಯಗಳು ಸಂಪೂರ್ಣವಾಗಿ ನಿವಾರಣೆಯಾಗಲಿ ಎಂದರೆ ಅರ್ಥ, ನನ್ನ ಜನ್ಮ ಪರಂಪರೆಗಳಿಗೆ ಕಾರಣವಾದ ಕರ್ಮಪಾಶಗಳು ಅನ್ನುವಂಥ ತಾಪಗಳನ್ನು ಸಂಪೂರ್ಣವಾಗಿ ಶೂನ್ಯ ಮಾಡಮ್ಮ. ಯಾವಾಗ ಕರ್ಮಪಾಶಗಳೇ ಇಲ್ಲ, ಅನುಭವಿಸಲು ಕರ್ಮಗಳೇ ಇಲ್ಲ ಅನ್ನುವಾಗ ಅದು ಮೋಕ್ಷಕ್ಕೆ ದಾರಿಯಾಗತ್ತೆ. ಹಾಗಾಗಿ ನಿನ್ನ ಕೃಪಾದೃಷ್ಟಿಯನ್ನೊಮ್ಮೆ ನನ್ನ ಕಡೆ ಬೀರಿ ಅನುಗ್ರಹಿಸಮ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡುತ್ತಿದ್ದಾರೆ.
ನಮ್ಮ ಐಹಿಕ ಕಷ್ಟಕ್ಕಾಗಲಿ ಹಾಗೆ ಎಲ್ಲ ಕರ್ಮ ಪಾಶಗಳಿಂದ ಬಿಡುಗಡೆಯನ್ನು ಹೊಂದಿ ಮೋಕ್ಷಕ್ಕಾಗಲಿ ಆ ಜಗನ್ಮಾತೆಯ ದೃಷ್ಟಿಯೇ ಹೇತುವಾಗಿರುವಂಥದ್ದು. ಇನ್ನು ಕೊನೆಯ ವಾಕ್ಯದಲ್ಲಿ ನಾರಾಯಣ ಪ್ರಣಯಿನಿ ನಯನಾಂಬುವಾಹಾಹ ಅಂತ ಪ್ರಾರ್ಥನೆ ಮಾಡಿದ್ದಾರೆ ಗುರುಗಳು. ಲಕ್ಷ್ಮೀನಾರಾಯಣನ ಸೇರಿಯೇ ಈ ಎಲ್ಲ ಶ್ಲೋಕಗಳನ್ನು ಕೀರ್ತಿಸಿದ್ದಾರೆ. ಹಾಗಾಗಿ ಕೊನೆಯಲ್ಲಿ ನಾರಾಯಣನಿಗೆ ಪ್ರಣಯವನ್ನುಂಟು ಮಾಡುವಂತಹ ಕಣ್ಣುಗಳನ್ನು ಹೊಂದಿರುವಂತಹ ಹೇ ಮಹಾಲಕ್ಷ್ಮಿ ಅಂತ ಪ್ರಾರ್ಥಿಸಿದ್ದಾರೆ. ನಾರಾಯಣ ನಾರಾಯಣ ಅನ್ನುವಂಥ ಆ ದಿವ್ಯವಾದಂಥ ಮಂತ್ರಮಯವಾದಂಥ ಪದಕ್ಕೆ ನಾನಾ ಅರ್ಥಗಳಿದೆ. ನಾರ ಅಂದರೆ ರಸತ್ವ ಅಂತ, ನೀರು, ಆರ್ದ್ರತೆ. ಅಯನ ಅಂದರೆ ಸಂಚರಿಸುವವನು, ನಾರಾಯಣ ಅಂದರೆ ನೀರಿನಲ್ಲಿ ಸಂಚಾರ ಮಾಡುವವನು ಅಂತ. ಅಂದರೆ ಇಡೀ ಸೃಷ್ಟಿ ಸಂಪೂರ್ಣವಾಗಿ ನೀರಿನಲ್ಲಿ ಲಯವಾಗಿ ಹೋದಾಗ ಆಗ ಉಳಿಯುವವನು ಒಬ್ಬನೇ ಪರಬ್ರಹ್ಮ ಸ್ವರೂಪನಾದ ನಾರಾಯಣ ಅಂತ. ಇನ್ನು ನಾರ ಅಂದರೆ ಇನ್ನೊಂದು ಅರ್ಥ, ನರರಿಗೆಲ್ಲ ಅಯನ ಅಂದರೆ ದಿಕ್ಕಾದವನು ಅಂತ ಅರ್ಥ. ನಾರಾಯಣ ಅಂದರೆ ನರರಿಗೆಲ್ಲ ದಿಕ್ಕಾದವನು ಅಂತ. ಮತ್ತೊಂದು ಅರ್ಥ ನ ಅರಾ ಅಂದರೆ ದೋಷವೇ ಇಲ್ಲದಂಥ ಪರಿಪೂರ್ಣ ಗುಣಸ್ವರೂಪ ಅಂತ. ಇನ್ನು ನಾರ ಅಂದರೆ ಮುಕ್ತಿ ಅಂತ, ಅಯನ ಅಂದರೆ ಆಶ್ರಯದಾತ. ನಾರಾಯಣ ಅಂದರೆ ಮುಕ್ತಿಗೆ ಆಶ್ರಯವನ್ನು ಕೊಡುವವನು ಅನ್ನುವಂಥ ಮತ್ತೊಂದು ವಿಶೇಷವಾದ ಅರ್ಥ ಶಾಸ್ತ್ರಗಳು ಹೇಳಿದೆ. ಅಂತಹ ಮುಕ್ತಿಯನ್ನು ಕರುಣಿಸುವಂತಹ ನಾರಾಯಣನ ಅನುಗ್ರಹ ನಮಗಾಗಬೇಕಾದರೆ ಮೊದಲು ಮಹಾಲಕ್ಷ್ಮಿಯ ಅನುಗ್ರಹ, ಆ ಕೃಪಾದೃಷ್ಟಿ ನಮ್ಮ ಮೇಲೆ ಬೀರಬೇಕು. ಆಗಷ್ಟೇ ನಾರಾಯಣನೂ ಸಹ ನಮಗೆ ಮೋಕ್ಷವನ್ನು ಕೊಟ್ಟು ಅನುಗ್ರಹಿಸಲು ಸಾಧ್ಯ. ಹೀಗಾಗಿ ಆತ್ಮೀಯರೇ, ಐಹಿಕವಾದ ದಾರಿದ್ರ್ಯದಿಂದ ಹಾಗೆ ಕಷ್ಟ ಪರಂಪರೆಗಳಿಂದ ಬಿಡುಗಡೆಯನ್ನು ಹೊಂದಲಿಕ್ಕಾಗಲಿ, ಹಾಗೆಯೇ ಪಾರಮಾರ್ಥಕ್ಕೆ ಸಂಬಂಧಿಸಿದಂತಹ ಮೋಕ್ಷಕ್ಕಾಗಲಿ ನಮಗೆ ಲಕ್ಷ್ಮೀನಾರಾಯಣರ ಕೃಪಾದೃಷ್ಟಿ ಇದ್ದರೆ ಮಾತ್ರ ಸಾಧ್ಯ ಅನ್ನುವಂಥದ್ದನ್ನು ಶ್ರೀ ಶ್ರೀ ಶಂಕರ ಭಗವತ್ಪಾದರು ಈ ಶ್ಲೋಕದಲ್ಲಿ ಧ್ವನ್ಯರ್ಥವಾಗಿ ಹೇಳಿದ್ದಾರೆ. ಅಂತಹ ಲಕ್ಷ್ಮೀನಾರಾಯಣರಿಗೂ ಶ್ರೀ ಶ್ರೀ ಶಂಕರ ಭಗವತ್ಪಾದರಿಗೂ ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ಸ್ತೋತ್ರವನ್ನು ಚಿಂತನೆಯನ್ನು ನಡೆಸೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.